ಈ ಚಲೋ ಪಡಾರೆ ಕಡದ್ರು ಮೂರ್ ಎಕರೆ ಅದೊಂದ್ ಎಕರೆ ಹಳಿಗಬ್ ಐತಿ ಅಟ್ ಬಳ್ಳಿ ಗರಿ ಹಾಯಣ ಅದರ ಸಣ್ಣಕ್ ನೋಡುವ ರೀ ಇವ್ರಸಪ್ಪ ಹಲೋ ಕೇಳ ರೀ ಅದೊಂದ್ ಎಕರೆ ಕಬ್ಬು ಯಾವಾಗ ಕಿಡಿಯವನಿ ಬಿಟ್ಟದ್ ನಂಬದ ಮೂರ್ ಎಕರೆ ಕಡದ ಹೋಪ ಇನ್ನೊಂದ್ ಎಕರೆ ಹಳಿಗಬ್ ನಾ ಯಾಕಲ್ ಏನ್ ಹೇಳಿ ನಿನಗ ಪೈಲ ಅದನ್ ಹಳಿಗಬ್ ಗಿಡ್ರಿ ಹಿಂದಾಗ ಹಜ್ಗಬ್ ಗಿಡಕ್ರಿ ಅಂತ ಹೇಳಿ ಏನ್ ಹದಿನೈದು ಇಪ್ಪತ್ತು ದಿವಸ ಬಿಡ್ತಿ ಎಲ್ಲಾ ಮಾಡ ಇನ್ನೊಂದ್ ಹದಿನೈದು ದಿವ್ಸ ಇಪ್ಪತ್ತು ದಿವ್ಸ ಬಿಟ್ರ ಉರಿ ಹೈ ಸುಡ್ದಾಕೈತ್ ಅದನ

ಏ ನಾನ್ ಮುಕ್ ಅಂಜಿಕಿ ಚಲೋ ಕಬ್ ಚಂದ ಚಂದಂಗ ಅವಾಗ ಹಂಚಿಕ ಇರ್ತೈತೆ ಈಗ ಅಂಜಿಕ ನನಗೂ ನನ್ಗೂ ಅಂಜಿಕ ಬರ್ದಿಲ್ಲ ಬರಾಕ ಬರತ್ ನೋಡಿ ನಾನಾ ಹಚ್ಚ ನಾನಾ ಇರ್ತನಲ್ಲ ಮತ್ತ ನಿನ್ಗೇನ್ ಕೊಳೆಮ್ ಹೇಳು ಆಗಾತ ಹ ಮತ್ತ ಆಗಾಯ್ತಿದ್ದಾಗ ಅಟ ಬರವ್ರ ನೀವ ಆಯ್ತಾಯ್ತು ಫೋನ್ ಇಡಕು ಬೇಸ್ರಿ ಇವ್ರಿಗೆ ನೋಡ ಬ್ಯಾರ ಕಡಿತ ಹತ್ರ ಅವಾಗ ಕೊಟ್ಟಿನಿ ಅಂದ್ರೆ ಇಟ್ವಟಿಕೆ ಬಂಜಾಳ ಗರಿಗ್ ಬರ್ತತ್ತ ಇವ್ರ ನಂಬಿ ಕಡಿತು ಸಾವ್ಕಾರ ಕಡಿತು ಸಾವ್ಕಾರ ಅಂದ್ರ ಅವಾಗ ಈಗ ನೋಡ್ರ ಹೆಚ್ಚಿನ ಹೇಳತ್ತಾರ ಬರೀ ಅಂಚು ಕಿಲ್ದ ಹೇಳ್ತಾನ ಏನ್ ನಿಂದೇನು ಐಂಜ್ ಕಿಲ್ ಬಾ ಅಂತ ಹೇಳಿ ಇಲ್ಲಿ ಏನೇನು ಕಬ್ಬು ಬೆಳೆಸ್ದವ್ರದ ಕಿಮ್ಮತ್ ಆಗೈತಿ ತೊಟ್ಟ ಟ್ಯಾಕ್ಟರ್ ಮಾಲಕಗೂ ದಾದಿಲ್ಲ ಗ್ಯಾಂಗ್ ಗ್ಯಾಂಗ್ಮಣಗೂ ದಾದಿಲ್ಲ ಏ ಗ್ಯಾಂಗ್ ಗ್ಯಾಂಗಣ ಮತ್ತಮ ಓ ಗ್ಯಾಂಗ್ಮ ಏ ಗ್ಯಾಂಗ್ ಗ್ಯಾಂಗ್ಮ ಅವರು ಹಿಂಗ್ಯಾಕ ಹರಕೋತ್ತಿ? ಏನು ಹರಕೋತಾರೋ ಬ್ಯಾಂಕ್ ಬಂದೈತಿ ನನಗೆ ಇಲ್ಲಿ ಒಳಗೆ ಏನು ಮಾಡಾತಿತಿ? ನಾಲ್ಕು ಸಲ ಕರೆದ್ರ ಬರುವಾ ಇಲ್ಲಿ. ಒಳಗೆ ಏನು ಮಾಡ್ಲಿ? ಎಂತ ಊರಿಗೆ ಹೋಗಲೆ? ಏ ನಿನ್ನ ಹೆಂತೆ ಊರಿಗೆ ಹೋಗೋಳೋ ಮಾರಾಯಣ ಜಾತ್ರೆಗೆ ಹೋಗೋಳ್ಯಾಕ ನಮ್ಮದೇ ಹೇಳ ಕಬ್ಬಿಂದ. ಯಾಕ ಕಬ್ಬಿಂದ? ಏನೇ ಮಟ ನಿಮ್ಗೆ ಏನು ಹೇಳಿನ ನಾ ಫೋನ್ ಯಾಕ ಲಾಸ್ಟ್ ನೋಡು लास्ट ಫೈಂಡ್. ಏ ಹಾಯ್ ಏನು लास्ट? ಏನ್ರೀ ನಿಮಗೆ ಒಮ್ಮೆ ಹೇಳಿ ತಿಳ್ತಿದಿಲ್ಲೋ ಇನ್ನ ಹದಿನೈದು ದಿವಸ ನಮ್ಗೆ ಆಗೋದುಲ್ಪಾ? ಈಗ ಆ ಕಬ್ಬ ಕಿಡಿವಾಗ ನೀವೆ ಬಂದಿರಲ್ಲ ಮಂಟಾಕ? ಹ ಬಂದಿದ್ಲು ಮತ್ತೆ. ಮತ್ ಇದಕ್ಕೆ ಹಂಗ್ಯಾಕ್ ಮಾಡೈತಿರಿ ನೀವ ಇದು ಹಳಿ ಐತಿ ಈಗ ಊರಾಗಿನ್ ಟ್ರಾಕ್ಟರ್ ಅವ್ರನ್ನ ಕೇಳಿ ಆ ಹಚ್ಗಾ ಅವ್ ಅವಂಗ ಅವನ ಕೈಲೇ ಕಡಸೋಗತ್ತಾರ ಸುಲ ತಲೆ ಕೆಡ್ಸಬೇಡ್ರಿ ಈಗ ಸದ್ಯ ನಮ್ಗೆ ಆಗುದಿಲ್ಲ ಈಗ ನೀ ನಾನ್ ತಲಿ ಕೆಡಿಸಬೇಡ ಸಾವುಕಾರ ನೀ ನಾನು ತಲೆ ಕೆಡಸ್ಬೇಡ ಸಾವುಕಾರ ಸಾಕಾರ ಕಿಮ್ಮತ್ ಕಿಮ್ಮತ್ ಕಿಮ್ಮತ್ನಾಗ ಮತ್ತೆ ಮಾತಾಡತ ಈಗ ಮನ್ಯಾಗ ಹುಡುಗರು ಯಾ ಹುಡುಗರು ಬೇಂದ್ರ ನಾ ಏನ್ ಮಾಡ್ಲಿ ಆ ಚಲೋ ಪಡ ಅವ್ರಿಗೆ ಕ್ವೈಟಿ ಸುಮಾರು ಪಡ ಅವ್ರ ತೇರೆ ಯಾರು ಕೊಡಂದಿರ್ ಕೇಳ್ತುವ ನಿಗ ನೀನ ಬಂದಿದ್ಲಾ ಮಂಚಾಕ ಬಂದಿನಿ ನಮಗಿ ಮಾಲಕ್ ಕರ್ಕೊಂಡ್ ಬದ್ ಈಗ ಟ್ಯಾಕ್ಟರ್ ಮಾಲಕ್ ಕೇಳನ ನಿನ್ ಹೆಸರು ಹೇಳ ಗ್ಯಾಂಗ್ ಮಣ್ಣ ಕೇಳತ್ತ ಯಾವ ಅವಂಗೇನ್ ತಲಿಗೆ ಸರಿ ಐತಿಲೋ ಅವ್ ಹೋಗಿ ಬೇಟ ಅವ್ರೂ ಗೊತ್ತಿಲ್ಲ ಅದು ಅವ್ ಹಲಾ ಸಲ ಅವ್ರೂ ಗ್ಯಾಂಗ್ ಮಣ್ಣಕ್ ಅವ ನಾವೇಪ ಏನ ಹದಿನೈದು ದಿವಸ ನಮ್ ಪಡ್ಕೊಳದ ಆ ಪಡ್ಕೊಳ ಮುಗಿ ಮಟ್ಟ ನೀನ್ ಪಡ ಆಗೋದಿಲ್ಲ ಬೇಕಾದ್ರ ಅವ್ನ ಕೇಳ್ಕೊ ನೀ ನಮ್ಮನಿ ಒದಿಡ್ ಹಾಕಿ ಅಂದ್ರ ನಡೆಯಂಗಿಲ್ಲ ಮನಿಗ್ ಬಂದ ಏನ್ ಸಾಲ್ಗಾರ್ ಸುದಕ್ಕೆ ನಾನು ಮನಿಗ್ ಬರಂಗಿಲ್ಲ ಆ ನಮ್ಮಿ ಬರ್ತೀನಿ ಈಗ ಇದೊಂದ್ ವರ್ಷ ಕಬ್ ಕೊಟ್ಟೈತ್ ನಿಮಗ ನಾ ಕಡದ ಮುಗಿಸೋಗದ ಅಂದ್ರ ಕಡದ್ ಮುಗಿಸೋಗ ಅಂದ್ರ ಮದ್ಲು ಕಡಿಮೆ ಮಾತನ ಮಾತಾ ಈಗ ನೀ ಚಲೋ ಆಟ ಕಡ್ಕೊತ ಮತ್ ಗರಿ ಆದದ್ದು ಬಳ್ಳ ಯಾರ ಕಡಿವ್ರಬ್ ಯಾರ ಕಡಿಯವ್ರ ಕಡಿತಲ್ಲ ಲಾಸ್ಟ್ ಏನಾರ ಟೈಮ್ ಉಳ್ಲಿಕ್ಕ ಬಿಳಿಕ ಗಾನ ಕೊಡು ಗಾನ ಕೊಡು ಇದಕ್ ಕೊಡು ಏನ್ ನೀ ಹೇಳಿದಂಗ ಕೇಳ್ದ ಕಬ್ ಎಳಸಿ ಹಂಗಾರ ನೀ ಹೇಳಿದಂಗ ನಾವ್ ಕೇಳು ಮನ್ಗಳು ನೀ ಕೇಳ್ಕೊತ ಬಂದಿದ್ವ ಕೇಳ್ಕೊತ ಬಂದೀನಪ್ಪಾ ನೀ ಈಗ ನನ್ಗ್ ಬ್ಯಾಡ ಅಂದ್ರೆ ನಿಮ್ದ ಹೆಂಗ ಆಗೈತಿ ಹಂಗ ಮಾಡಾವ್ನಿ ಆಗೈತಿ ಹೆಂಗೈತಿ ಅಂದ್ರೆ ಏನ ಎಲ್ಲಾರು ಹಂಗ ಮಾಡ್ತಾರತ್ವ ನಾ ಒಬ್ಬಾ ಏನ್ ನೀ ಏನು ಒದರಾಡುವಂಗಿಲ್ಲ ನನಗೆ ಹೇಳ್ತ ನೀ ಏನಾರು ಒದ್ರಾಡುದರ ನಮ್ ಟ್ಯಾಕ್ಟ್ರ್ ಮಾಲಕ್ ಹೋಗಿ ಕೇಳ ಸುಳ್ಳ ನಾನು ಮನಿಗ್ ಬರ್ಬಾಡ ಹೊಲ್ ಈ ನಿಮ್ ಮಾಲ ಕೇಳ್ದಾನ ನಮ್ ಮಾಲಾಕ್ ಅಲ್ಲಿ ಹೊಲ್ದಾಗದ ನೋಡಿ ಈಗ ಸದಾ ನಾನು ಕಬ್ಬಿರಾಕ ಹೋಗಿ ಹೊಲ್ದಾಗದೇ ಅಲ್ಲೇ ಹೋಗ್ಲಿ ಅಂಚಿಕೆ ಹೇಳ್ತೇನೆ ಕೇಳಾನಮ್ ಜಾಂಗ್ಮನ್ ಹೇಳ್ದಂಗ್ರಿ ಆತ ಯಾವ ಗ್ಯಾಂಗ್ ಮನ್ ಹೇಳಿದಂಗ ಅವ್ನ ಅಲ್ಲೇ ಕೇಳು ನಡಿ ಇಬ್ರು ಕೂಡ ಬಾ ಬಾ ಮತ್ತ ಈ ನಮನಿ ನೀ ನನಗೆ ನನ್ಗ ಹೋಗಬೇಡ ಇನ್ನೇ ಹೇಳ್ತನ ಏ ಒದ್ರಾಡ್ ಅಂದ್ರೆ ಅಂದ್ರ ಹಂಗಲ್ಲಪ್ಪ ಸಾವ್ಕಾರ ಇದ್ರೆ ನೀನ್ ಪೂರ್ತಕ ಇದ್ದೀನಿ ನಮ್ಗೇನ ಈ ನಮನಿ ಉದ್ರಾಡುದಿನ ನಮ್ ಹೆಂಡ್ರು ಉದ್ರಾಡಂಗಿಲ್ಲ ನಮಗ ಏ ನಿನ್ನ ಹೆಂಡ್ತಿ ಆಯ್ಕೆ ಏನ್ ಅಲ್ವ ಏ ನಾ ಹೆದ್ರಾಡ ಅಕ್ಕಿಲ್ಲ ಏ ನಾಯಿ ನಿನ್ ಹೆಂತೆ ತಪ್ಪರಾಕ ನೀ ಯಾಕ ನಾನು ಹೆಂತಿ ಓ ಸಾವ್ಕಾರ ಕ ಚೆಲ್ಲು ಕಂಟ ಕಣ್ಣ ಗಂಡಸರನ ಗಂಡಸರ್ ಮಾಡ್ಕೋತಾರನ ನಾಯಿ ಕುನ್ನಿ ಬರ್ತೀರಿ ಈಗ ನೋಡ್ರ ಇಟ್ಟು ಬಿರ್ಸು ಹಾಕಿರಿ ಯಾಕಂದ್ರ ಬಿಸಲ ಬಲಿ ಹಾಕೈತ್ಲಾ ಈಗ ಸದ್ಯ ಏನಾಗುದಂಗೆ ಅದೊಂದ್ ಎಕರೆ ಕಬ್ಬು ಕಿಡಬೇಕ ಏನ್ ನನಗೇನು ಅಡ್ವಾನ್ಸ್ ಕೊಟ್ಟಿಲ್ಲ ಅಡ್ವಾನ್ಸ್ ನಮ್ ಇವ್ ಟ್ಯಾಕ್ಟರ್ ಮಾಲಕ್ ಕೊಟ್ಟದ ನಮಗ ನಾವು ಕಡಿತನ ಹೇಳಿದಾನ ಹೂ ನನ್ ನಾ ಹೂ ಅಂದಾನೆ ಹೋಗಿ ಕೇಳದಾರ ಅವ್ನ ಕೆಳಗೆ ಹೋಗ್

ಇನ್ನ ಹದಿನೈದು ಇಪ್ಪತ್ತು ದಿವಸ ನಮ್ಗೆ ಆಗುದಿಲ್ಲ ನೋಡಿ ಸೌಕರ್ ನೀ ಬಾಳ್ ಮಾಡಿ ಮಾತಾಡಬೇಡ ನಂಗೆ ನೀನು ಬಾಳ್ ಮಾಡ್ಬೇಕು ಹೋಗಬೇಡ ಏನ್ ಬಾಳ್ ಮಾಡ್ಬಾರ್ದ ಏನ್ ಬಾಳ್ ಮಾಡ್ಬಾರ್ದ ಅಂದ್ರೆ ಇನ್ನ ಮಾಡಿ ಸೌಕರ್ ಸೌಕರ್ ಕಿಮ್ಮತ್ ಕೊಟ್ಟೆ ನಿನಗೆ ಇನ್ನ ಮೇಲೆ ಹೊತ್ತ ನಾ ಗಪ್ಪರಂಗಿಲ್ಲ ಮತ್ತೆ ಮಾತಾಡ್ ಏ ಗ್ಯಾಂಗ್ ಮನ್ ನಾನು ಕಿಮ್ಮತ್ ಕೊಡ್ದ ಬೇಕಾಗಿಲ್ಲ ನನಗ ಅದೇ ಮೂರ್ ಎಕರೆ ಆದ್ ನಾನ್ ಹ್ಯಾಂಗ್ ಎತ್ತಲ ಕಬ್ ಹಚ್ ಕಬ್ ನಿಂತಿತ್ತ ಹಾ ಹಂಗ ಅದನ್ನ ಹಚ್ಚಿ ಕೊಡ್ ನಡಿ ಅಂದ್ರೆ ಫ್ಯಾಕ್ಟ್ರಿ ಏನು ಏನ್ ದಿಂಡ್ ಹಿಂಗ್ ನೀನು ನೀನ್ ಕಬ್ ಅಂತ ಹೇಳಿ ಅದನ್ನ ಕೇಳೋಗ ನಡಿ ಮಾಲಾಕಂತೆ ಹೋಗು ನಡಿ ಅದ್ ದಿಂಡಿಂದು ಕೇಳತ್ನೋ ನಿನ್ನ ಲೈನ್ ದಿಂದು ಕೇಳತ್ನೋ ಏನ್ ಏನ್ ಮಾತಾಡ್ತಿ ಸಗರೇ ಏನ್ ಮಾತಾಡ್ತಿ ನನಗ ತಲಿಗೆ ಬಿ ಪಿ ಏರ್ರೆ ಏನ್ ಮಾತಾಡ್ತಾ ನನಗ ಗೊತ್ತಿರೋದಿಲ್ಲ ನನ್ನ ತಲಿಗೆ ಬಿ ಪಿ ನಾ ಏನ್ ಮಾಡ್ತಾ ನನಗ ಗೊತ್ತಿರಂಗಿಲ್ಲ ನೀ ಏನೋ ಮಾಡುದಿಲ್ಲ ಹೋಗುದು ಕಬ್ಬು ಐತಿ ನನ್ಗೆ ಗೊತ್ತೈತಿ ಅಲ್ಲ ನಾವು ಕಬ್ಬರಿದಾಗ ನಿಮ್ ಕಬ್ ಎಲ್ಲ ಹೋಗಾವ ಹೆಚ್ಚು ಮಾತಾಡೋಂಗಿಲ್ಲ ಏನಾರ ನಿಂದ ಕಡಿದಿತ್ತು ಐದು ಸಾವಿರ ರೂಪಾಯಿ ಎಂಟ್ರಿ ಹಾಕೈತಿ ನೋಡ ಏದ್ ಸಾವಿರ ರೂಪಾಯಿ ಅದಕ್ಕೆ ಅದ್ಕೊಡ್ಬೇಕು ಇಟ್ಟದ್ ನೀ ಕಬ್ಬಿನ ದೊಡ್ಡಿದೆ ಇಲ್ಲಿ ಪುಡಾರಿ ಒಳಗಿನ ಪುಡಾರಿ ಕೇಳಿಸಿಲ್ಲ ನೀ ಅದನ್ನ ಕಸ ತೆಗಿಸುವಲ್ನಿ ಬಿಡುವಲ್ನಿ ಅದನ್ನ ನೀ ಕೇಳುವಂಗಿಲ್ಲ ಕಬ್ ಬಟ್ಟ ಕಿಡಿದ ಹೌದು ನಾ ಕಬ್ ಕಿಡಿವಲ್ನಿ ಬಿಡುವಲ್ನಿ ನೀ ಅದನ್ನ ನಾನು ಕೇಳುವಂಗಿಲ್ಲ ನೀ ಆ ಮೂರ್ ಎಕರೆಗೆ ನಾನು ಕಡ್ಲಿಕ್ಕಂದ್ರ ನಿನ್ ತೆಕ್ ಬರತಿರ್ಕಿಲ್ಲ ನಾನ್ ತೆಕ್ ಬರ ಮುಂದಿನ ವರ್ಷ ನಿಂದೆ ಯಾರು ಕಡಿತಾರ ಓ ಮಾರಾಯ ಈ ನಮ್ಮ ನಿನಗೆ ಅವ್ ಕಬ್ ಕೊಡ್ತಾನ ನಿಂದೆ ಅವ್ ಕಡಿತಾನ ಆ ಚೋಳೋಗಳು ಗುರುನಾಥ್ ಹೇಳ್ರ ಕಡ್ಕೊಂಡ್ ಹೋಗಾನ ಅವಾಗ ಹೇಳೋಗ ಹೋಗ ಇದನ್ನ ಅವಾಗ ಕೂಡ ಹೋಗ ಈಗ ಈಗ ಇದೊಂದ್ ವರ್ಷ ಅದನ್ನ ಕಿಡಿ ಯಾದ ಕಡೆಯಂಗಿಲ್ಲ ನೋಡ್ ಕಡೆಯಂಗಿಲ್ಲ ಐದ್ ಸಾವಿರ ಐದ್ ಸಾವಿರ ಐದ್ ಸಾವಿರ ಇಂಟ್ರಿ ನೋಡು ಏನ್ ಐದ್ ಸಾವಿರ ಇಲ್ಲಾ ಎಂಟನೇ ಕೊಡದ ಎಂಟನೆ ನೀ ಎಲ್ಲ ನೀ ಐದ್ ಸಾವಿರದೊಳಗೆ ಒಂದ್ ರೂಪಾಯಿ ಕಡಿಮೆ ಬಿಟ್ಟೆ ನಾ ಕಡಿಯಾಗಿ ಕಡಿಸಬೇಕಾದ ಬಾಯ್ ಮಾಲಕ್ ತಕ ಹೋಗಣ್ಣ ಬಾಯ್ ಯಾವ ಮಾಲಕ ಟ್ಯಾಕ್ಟರ್ ಮಾಲಕ ಹಾ ನಿಮ್ ಮಾಲಕ ನೀ ಹೋಗ ಮತ್ ನನಗ್ಯಾ ಮಾಲಕ ನಿನ್ ನಿನ್ನ ಮಾಲಕ ನನಗೆ ನಾನ ಮಾಲಕ ಅದೇನ್ ದೊಡ್ಡ ಮಾತಾ ಬಾ ಇಲ್ ಬಾ ಈ ನಮ್ಮನಿ ನನಗೇನು ಕಿಸದಾಡ್ ಮಾಡಾ ಹೋಗ್ಬಿಟ್ಟು ನೀ ಕಿಸದಾಡ್ದು ಮಾಡುದು ಅನ್ಬಾಡ ನೀ ನನಗೇನು ಹೇಳುವಂಗಿಲ್ಲ ನನ್ನ ಮನೀಲಿ ಬರೋಂಗಿಲ್ಲ ನೇಮಿ ಏನ ಆ ಕಬ್ಬಾ ನೀ ನಿನ್ನ ಮನಿಗೆ ಬರ್ತೀನಿ ಬಂದನ ಆ ಕಬ್ಬಿನ ಬದ್ಲಿ ಪುಡಾರಿ ಬಳಸಬಾರದ ಆ ಕಬ್ಬಿನ ಕ್ಯಾಲ ಕುಡಾರಿ ಐತಿ ಇಟ್ಟಿಡ್ ಐತಿ ಮೈಟಿ ಆ ಪುಡಾರಿ ಇರುವತ್ತಕ್ರ ಕಬ್ಬಿಲ್ ಕಬ್ ಐತ್ಲ ಅದೇ ಹುಡ್ಕಾಡಿ ಕಡಿ ನಮಗ್ ಬಿದ್ದೈತನ ಐದ್ ಸಾವಿರ ರೂಪಾಯಿ ಇಂಟ್ರಿ ಆಕೈತ್ ನೋಡ ನಡಿಯಲ್ಲಿ ಮಾರಕ್ ನಡಿ ಬರ್ತಾನಿ ಬಾ ಬಾ ನಡಿ ಬರ್ತಾನ ಯಾರ ಬಾ ಬಾ ಬರಂಗಿಲ್ಲ ನೀನ್ ಕೂಡ ಬರಂಗಿಲ್ಲ ನಾ ಬರ್ತಾನ ಒಬ್ಬ ನನ್ ಗೊತ್ತೈತಿ ಹಾದಿ ನಿಮ್ಮ ಮುಂದೆ ಹೋಗಿ ಬಾ ನಾ ಹಿಂದ ಹಿಡಿ ಬರ್ತಾರೆ ನಿನ್ನ ಮುಂದ ಹೋಗಿ ನಾ ಹಿಂದೆ ಹಿಡಿ ಬರ್ತೇನೆ ಈ ಇಬ್ರೂ ಕೂಡಿ ಹೋಗೋಣ ಬಾ ಇಬ್ರು ಕೂಡಿ ಹೋಗಂಗಿಲ್ಲ ನಿನಗ ನಿನ್ನ ಹೊನ್ನಂಗಿಲ್ಲ ಬಾ ಇಲ್ಲಿ ಹೋಗಿ ಕುತಿರ್ತೇನೆ ಬಾ ನಿಮ್ಮ ಹೋಗನಿ ಹೋಗಿ ಕುಂಡ್ರೆ ಹೋಗ್ ಹೋಗಿ ಬರ್ತಾನ ಹೋಗ ಏನು ದೊಡ್ಡೇನ ನಿಮ್ಮ ಸಾವುಕಾರ ಅದಿಸೈಡ್ ಮಾತಾಡ್ತಾರೆ ಏನು ನಮಗೇನು ಇದು ಇದಿಲ್ಲ ಕಿಮ್ಮತ್ತಿಲ್ಲನ ಅವು ಟ್ಯಾಕ್ಟ್ರ್ ಹಿಡ್ಸ್ಕಣ ಮಗ ನಮ್ಮ ಮಾಲಕ್ ಹೇಳ್ತಾನೆ ಇವು ಬಂದ ಮಾಲ್ ಒದರ್ತಾನೆ ಮಾತಾಡ್ತಾರೆ ಏ ರಾಮ ರಾಮಕೋರ ಯಾವಾಗ ಇನ್ನ ಮುಂಬಾ ಮುಟ್ಚಿಲ್ಲಾರ ಆತ್ರಿ ಸಕರ ಅವ್ ಮತ್ತ ಮೇಲ್ದಾನವ ಏನ್ ಬಿಡ್ರಿ ಪಡ ನೋಡ್ಕೊತ ಅಡ್ಯಾಡ್ದು ಆತ ಪಡಕೋ ಇಲ್ಲ ಇನ್ನ ಬಂದೇ ಇಲ್ಲ ಬಂದಿಲ್ರ ಬರೀ ಅವನ್ ಇದನ್ನ ನೋಡಪ್ಪ ಕೇಳುದ್ರೆ ಪಡ ನೋಡಕ್ ಅಡಿಯಾಡಿನ ಅಲ್ಲಿ ಬರೀ ಅಡ್ಯಾಡ್ದು ಮಾಡತ ನೋಡ್ರಿ ಸಮಾಲಕ ಸಾಲಕ ಅಡ್ವಾನ್ಸ್ ಕೊಟ್ಟದ ನೋಪ ಅದಕ್ಕಾಗಿ ನನಗೂ ದೇವ್ರಿ ಅಣ್ಣ ಒಂದು ಕೆಲಸ ಮಾಡು ಈಗ ಪಗಾರ ಹೊಡಿತಿರ್ತೀರಲ್ಲ ಹೇಳಿ ರೀ ಈ ಸಲ ಒಂದಿಷ್ಟು ಪಗಾರ ಖಟ್ ಮಾಡಬೇಕಪ್ಪ ಒಂದು ಅಷ್ಟು ಮಾಡ್ಯಾರನ ಬರೋ ಬರ ಆಕೈತಿ ನೋಡ್ರಿ ಅದು ಅಲ್ಲೋ ಟ್ರಿ ಮು ಮುಟ್ಟಾಕ ಬಂದು ನಿಮ್ಮ ಏನಾದರೂ ಗ್ಯಾಂಗ್ ಬರುವಲ್ಲ ಬರೇ ದಿನ ಆಯ್ಲು ಹೋಗ್ಯಾನಿ ನೀಲು ಹೋಗ್ಯಾನಿ ಬರೋ ಸುಳ್ಳು ಹೇಳ್ತಾನ ನೋಡ್ರಿ ಬಾಳ್ ಕಾಡತ್ತಾನ ಮಾರಾಯ ಅವರ ಕಾಡತ್ತಲ್ಲ ರೀ ಮನ್ಯಾಗ ಅವನ ನೀಚು ಬೇರೆ ಅವನು ಜಗಳ ಹೇಳತಾನ ಅಚ್ಚತ್ತ ಮಾಲಕ್ರ ಹೋಗಿ ಒಂದು ಸ್ವಲ್ಪ ರಿಚಾರ್ ಹಾಕ್ರಿ ಅವ್ಗೆ ಅಲ್ಲಿರ ಗ್ಯಾಂಗ್ನ್ಯಾಗು ಜಗಳ ಹೊಡದ ಮನ್ಯಾಗೆ ನೀಚಿ ಜೋಡಿಯೂ ಜಗಳ ಹೊಡದ ಏನದಾ ನೋಡಿದ್ ಏನದ ಚಿಟಿಕ್ ಪಿಟಿಕ್ ಚಿಟಿಕ್ ಪಿಟಕ್ ಹೊರಡ್ರಿ ಅಲ್ಲ ಇಲ್ಲಿ ನಿಮ್ಮ ಗ್ಯಾಂಗ್ ನಾನ್ ಹಿಂಗ ಮಾಡ್ತೇವೆ ಮನ್ಯಾಗ ನೀತಿ ಚಂಗ ಮಾಡುದ್ರ ಇಲ್ ತೋ ಬಡಾಡ ಮುಟ್ಸ್ರಿ ಈಸ ಈಗ ಬಂದ್ರ ಆತ ಇಲ್ಲಿ ಒಟ್ಟೈದಾಗ ಅರ್ಧ ಹಾಪಗಾರ ಮಾಡ್ರಿ ಅವ್ನು ಬರೊಬ್ ಯಾಕ್ರಿ ಈ ಸಾಕಾರಿ ಬಂದ್ರಿ ಏನ್ ನಿಮ್ಮ ಗ್ಯಾಂಗ್ ಮಣ್ಣ ಮಣಿಗ್ ಹೋದ್ರೆ ಯತ್ ಸಿಕ್ಕ ಬೇತನ ಇಲ್ಲವ ಯಾಕ್ರಿ ಏನ್ ಆತ್ರಿ ಅಲ್ವಾ ಮೂರ್ ಎಕ್ರೆ ಊರಿ ಅಂತ ಕಬ್ ಕಡದ್ರ ನಿಂತದ ಅದು ಅದೊಂದ್ ಎಕ್ರೆನಾ ಬಳ್ಳಿ ಐತಿ ಪುಡಾರಿ ಐತಿ ಕಸ ಐತಿ ಅಂತ ಹೇಳಿ ಬಿಟ್ಟು ಬಂದ್ರಿ ಅದನ್ನ ನಾ ಎಷ್ಟು ಹೇಳಾತ ನಮ್ ಗ್ಯಾಂಗ್ಮಣ ಕಡಿನ್ ಮಾಡುವಲ್ ಎಂತ ಗ್ಯಾಂಗ ಚಲೋ ಚಲೋ ಪಡೋದ್ ಹತ್ತು ಗಾ ಪಡ್ಕೊಳ್ಳದ ಇಂತ ಪಡ್ಕೊಂಡು ಹಿಡ್ಕೊಂಡು ಈಗ ಒಂಬತ್ತು ಗ್ರಂಟೆ ಆಗೈತದೆ ಇದನು ಮಾಡಾಕ್ ಬರಂಗಿಲ್ಲ ಅನ ಅಲ್ಲ ಹೋಗಿ ಮಣಿಗೋಗಿ ಪೋಣ್ಣ ಹಚ್ನಿ ಪೋಣ್ಯಾಗ ಯಾತ್ ಸಿಕ್ಕ ಮಾತಾಡಿದ ಮಣಿಗ್ ನೀ ಏ ನಾನು ತಲಿ ಏರ್ ಮಾಡ್ಬೇಡ ಅದನ್ನ ಮಾಡ್ಬೇಡ ಇದ್ ಮಾಡ್ಬೇಡ ನನಗ ಬಾಳ್ ಮಾಡಿ ಮಾತಾಡ್ತಾನ ನನಗಾರ ಇಲ್ಲಿ ಬಿಡ್ತಾನ ನಾನು ತೇಗ ರೊಕ್ಕ ಇಸ್ಕೊಂಡ್ ಇಸ್ಕೊಂಡ್ ನನಗ ಯತ್ ಸಿಕ್ಕ ಮಾತಾಡ್ತಾನೆ ಏನ್ ಮಾಡವ್ ಹೇಳ ಏ ಅಂತ ಗ್ಯಾಂಗ್ ಮಾಡಿದೆ ಮಾರಾಯಣ ಏ ನನ್ಗುತ್ತೆ ದಿಟಿ ಏನ್ ಮಾಡ ಈಗ ರೊಕ್ಕ ಬೇರೆ ಕೊಡೋದು ಅಡ್ವಾನ್ಸ್ ಏನ್ ಮಾಡಾಕ್ ಬರದಿಲ್ಲ ಮತ್ತೆ ಅಡ್ಯಾಡ್ಡಿ ಉಡಿ ಪಡಾಟ್ ಹಿಡಿದು ಕೊಡ್ತಾನಲ್ಲ ಅದ ನಾವು ಗಪ್ ಗೊತ್ತಿರಬೇಕಾಗಿ ಮತ್ತೆ ಇನ್ ಮಾಡೋ ಮಾಡವ್ ಪಡ ಹಿಡದ್ ಕೊಡ್ತಾನು ಇಂತ ಹುರಿ ಅಂತ ಇಲ್ಲಿ ಮುಂದೆ ನಿಂತ ಕಡಿಸ್ತಿ ಮತ್ತೀಗ ನಮ್ಮಂತವ್ರದ್ದು ಅವ್ರದ್ದೇ ಮಾಡ್ಬೇಕು ಕಸಾ ಬಳ್ಳಿ ಏ ಕಡಿಮೆ ಸಕರ ಕಡಿನು ಒಟ್ಟು ಸಮಾಧಾನ ತರ್ಕೋ ಕಡಿನು ಒಟ್ಟ ಅದ್ರ ಬಿ ಪಿ ಏರ್ಸಿಲ್ಲ ನಾನು ನಿಮ್ ಗ್ಯಾಂಗ್ಮ್ ಮತ್ತೆ ಹೇಳ್ತಾನೇ ನಟ ತಗೊಂಡ ನಾಲ್ಕು ದಿವಸ ಬಿಟ್ಟು ಇನ್ನ ಹದಿನೈದು ದಿವ್ಸ ನನಗೆ ಆಗೋಲ್ ನೋಡತ್ತೆ ಹೇಳ್ತೇನೆ ತಗೋರಿ ಎಲ್ದಾನ ಇನ್ನ ಇನ್ನಾದ್ರೂ ಗ್ಯಾಂಗ್ ಬಂದಿಲ್ಲ ನೋಡಿದ ಈಗ ಏನ್ ಮಾಡವ ಮನಿ ಆಗದಾನ ಇಲ್ಲೇ ಮನಿ ಆಕೋತಾನು ಏ ಮಾಡ ಪಾಪಿ ನಮ್ನಿ ಬಿಸ್ಲಾಗ ಇವಾಗ ಕಡಿತ ಹುಡುಗೋರ ಆಮೇಲೆ ಎಳೆ ಮಾಡಿ ಎಲ್ಲ ಕಬ್ಬೆಲ್ಲ ಎಲ್ಲ ಕಡದ್ ಬರ್ತಾನು ನಂಬರ್ ರೈಸಿ ನಿಂದ್ರ ತಾನ ಏನ್ ಮಾಡ್ ಗಾಂಗಣಿಕೆ ಬಿಡಿಸ್ನಿ ಮತ್ತೆ ಅವ್ನಾರ ಬೇರೆ ಗ್ಯಾಂಗ್ ಯಾಂಗಣ ಮಾಡ ಫಡಾ ಫಡಾ ಹಿಡ್ಕೊತಾನಪ್ಪ ಬಾಯ್ ಮಾಡಿ ಅದಕ್ಕೆ ಐ ಸಂಬಂಧ ಅವ್ನಿಗೆ ಯಾಂಗಣ ಏನ್ ಮಾಡ ಏನ್ ಬಾಯ್ ಮಾಡಿ ಈಗ ಬಂದ ನಂದು ಕೇಳ್ದ ಅದ್ನ ನೀ ಮೂರ್ ಎಕರೆ ಈಗ ಅದು ಎಕರೆ ಕೈ ನನಗೆ ಹದಿನೈದು ದಿವ್ಸ ಹಗೋಲ್ ನೋಡೋತಾನ ಹಿಂಗ ಮಾಡಿ ಹದಿನೈದು ತಿಳಿ ಕಳ್ಸಿ ಸೌಕರ ಒಂದ್ ಎಂಟು ದಿವಸ ಹೋಲ್ರಿ ಇದೊಂದು ಹಿಟ್ಟು ಈಗ ಒಟ್ಟ ಏನ್ ಮಾಡ್ತಿವಿ ಗೊತ್ತಲ್ಪ ನಾಲ್ಕು ದಿವಸ ನಂಬುದ ಹಸನ್ ಹಬ್ಬಕ್ ಕಬ್ಬದ ಮತ್ತೆ ಏನ್ ಮಾಡತಾನು ಇವ್ ಗ್ಯಾಂಗಿನವ್ರು ಏನ್ ಮಾಡತ್ತಾರ ಗೊತ್ತ ಇಂತವ ಚಲೋ ಚಲೋ ಪಡಗೊಳ್ಳೋ ಹಂಗ ಕಡಿಯತ್ತಾರ ಅವ ಸ್ವಲ್ಪ ನಿಮ್ದು ಭಾಳ ಹೊಲಸುಳಾ ನೀನು ಸಾಕಾರಿ ಏನು ಕಸ ತಗಿಸುವಂಗಿಲ್ಲ ಚೆಂದಾಗಿ ನೀರು ಹಸಿಲ್ಲ ಬೈಡವ ಸದ್ಯ ಕಾಣುವ ಕಬ್ಬಿಂದ ಬೈಟ್ ಸದ್ಯ ಕಾಣುವಲ್ಲ ಬರೀ ಕೊಡಾರಿ ಕಸಾನ ಏನು ಆಳ್ ಸಿಗಬೇಕಲ್ಲ ಮಾರಾಯಣ ಮೂರುವ ಪಗಾರ ಮಾಡ್ಕೊಂಡು ಕೂಲಿಯಾರ ಅದಕ್ಕೆ ನೀನು ಪಡ ಗ್ಯಾಂಗ್ ಗ್ಯಾಂಗಿನವ್ರು ನಾನು ಗ್ಯಾಂಗ್ ಸದ್ಯಕ್ಕೆ ಒಬ್ಬ ಬರುವಲ್ಲ ಬಿಟ್ಟು ಓಡಾಕತ್ತಾರ ಸಂಬಂಧ ಸಂಬಂಧವಾಗಿ ಒಂದಿಟ್ಟು ಪೆಂಡಿಂಗ್ ಇಡೋದು ನಾವು ಏ ಏಟ ಏನ್ ಮಾಡ್ತೀವಿ ಗೊತ್ತಿಲ್ಪ ಅದನ್ನ ಒಟ್ಟು ಕಡಿಸಿನಿ ಮತ್ತೆ ಏನ್ ಮಾಡಕ್ಕೆ ಈ ಸಲ ಒಂದಿಟ ಲಗಾಯಿ ಕೊಡಕ್ಕೆ ಅದಕ್ಕೆ ಇಂಟ್ರಿ ಕೊಡಕ್ಕೆ ಅವ್ರಿಗೆ ಏ ಅವ್ನು ಐದ್ ಸಾವಿರ ಕೇಳ್ತಾನ ಚಲೋ ಕಡ್ಕೊಂದಿರ್ಲ ಮತ್ತ ಮತ್ತೀಗ ನಾಯರ್ ಏನ್ ಮಾಡ್ಲಾ ಕಡಿಯವ್ರ ಅವರಪ್ಪ ಅವ್ರದ್ದು ಏಟ ಎಂಟ್ರಿ ಕೊಡಕೆ ಒಂದಿಟ ಕಡ್ದು ಕಿತ್ತಾರ ಐದ ಸಾವಿರ ಕ್ವಾಟ್ರಣ ಕಡಿಯವ ಏಟ ಮಾಡಿದಾರ ಮತ್ತಿಸಲಾ ಕ್ರಾಸ್ ಆಗತ್ತೈತಿ ನೀವೇನು ಮುಂದುವಲ್ಲ ಮತ್ತ ಭಾಳ ಹೊಲ ಸಿಡದ್ ಚಳಪಾ ನಿಮ್ದು ಏನ್ ಮೈಂಡ್ ನೋಡ್ಕೊಂಡ್ ಬಂದು ಏ ತಗದಲ್ ನೀ ಹೊಲ ಮಾಡೋದ್ ದಗದ ಅಲ್ ನಿಮ್ದು ಈಗ ನಮ್ ದಗದ್ದು ಅದ್ ಬೆಂಕಿ ಹಚ್ಚೋ ಮಾರಾಯಣ ಈಗ ನಮ್ದು ಗೊಂಜಾಳ ಗರಿ ಬಗಲ ಬರ್ತತ್ ನೀವು ಈಗ ಒಂದ್ ತಿಂಗಳ ಹಿಂದ್ ಕಡ್ದಿರಿ ಅಂದ್ರೆ ಇಲ್ಲ ಇಲ್ಲ ಸಾವ್ಕಾರ ಕಡಿನು ಅದ್ನಾಟ ಏನಾರು ಎಂಟ್ರಿ ಮಾತಾಡಕಿರ ಕಡದ್ ಬಿಡುನ್ರಿ ರಾಮ್ಯಾ ಇನ್ನ ಹಿಂದ ಉಳಿಸಿದ ಮುಂಬ ಏನ್ ಹಿಂದ ಉಳಿದ ಮರ ಆದ್ರ ಅತ್ತ ಹೋಗಿ ಬರ ಪ್ರಾ ನೋಡ್ನಿ ಅದನ್ನ ನೋಡ್ನಿ ಅಂತ ಹೇಳಿ ಹರಿಗಾಡ್ ಕೊತ್ತ ಏ ಪೆಸರ ಹಿಡಿಸಿ ಮಗನ ಹರಿಗಾಡದ್ ಗಿರಿಗಾಡದ್ ಅನ್ನ ಹಾಕೋ ಬಡ ಗ್ಯಾಂಗ್ ಮನ್ ಅದನ್ನ ಒಂದ್ ಸ್ವಲ್ಪ ಕಿಮ್ಮತ್ತ ಪಡ ನೋಡಕೋಕೆ ಯಾವ ಹರಿಯಾಕೋತೀನಿ ವಜಿಲ್ ನೋ ಪೆಸರ್ ಮಮ್ಮಗನ ಊರ್ ಪೆಸರ್ ಮಮ್ಮಗನ ದಿನ ಇಲ್ಲಿ ನೋಡಿ ಹತ್ತು ಹನ್ನೆರಡು ಲೀಟರ್ ಪೆಟ್ರೋಲ್ ಆಗಿ ಮಾಡ್ಕೊಂಡ ಇಂತ ಪಡ ಹುಡಿ ಕೊಡತೇನೆ ಅದು ಬಾಳ ಇದೆ ನೋ ಐತೇನೆ ಪಿಸ್ ಬರಬಾರ ಕಡಿಯಾ ಎಲ್ಲಿ ಪೆಟ್ರೋಲ್ ಹಾಕ್ತಾ ಇಲ್ಲಿ ಹೋಗಿ ನಾಳೆ ಕೊತ್ಕೊತ್ ಬರ್ತಾನೆ ಇಲ್ಲಿ ಪೆಟ್ರೋಲ್ ಹಾಕಿ ಚೋಳ ಹಾಕಿ ಇಲ್ಲ ನಿಲ್ಲಿ ಹೇರಿದವಳು ಇಲ್ಲಿ ಒಂದ್ ಸ್ವಲ್ಪ ನಿನ್ ಇನ್ನ ಮಟ್ಟ ಎಷ್ಟು ಬಿಡ್ತದೆ ತುಪ್ಪಾರ ಐದ್ನೂರ ಆರ್ನೂರು ಬಿಡ್ತದ ಈಗ ಎಷ್ಟು ಬಿಡತೈತಿ ಹದಿನೈದು ದಿವಸ ಆತ ಸಾವಿರ ರೂಪಾಯಿ ಬಿಡ ಐತೆ ಮುಚ್ಕೊಂಡ ಕಡಿ ಬರ್ನ ಗ್ಯಾಂಗ್ಮನ್ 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 ಹವಾ ಇರ್ಬೇಕಾ

ಏಪ ಫೋನ್ ಹಚ್ಚಿ ಕಪ್ ಯಾವಾಗ ಕಿಡಿಯವ್ರ ಅಟ್ಟ ಕೇಳಿದನ ಒಂದ್ ನೂರ್ ಮಾತಾಡಿದ ಎಲ್ಲ ನೀ ಮುನ್ನೂರ್ ಮಾತಾಡಿದ್ಲಿ ಆದ ಮುನ್ನೂರ್ ಯಾರು ಮಾತಾಡ್ಯಾರ ನಿಂಗ ಏನ ಮಾತಾಡಿದ್ದೆ ನಾನ್ ನೂರ್ ಮಾತಾಡಿಲ್ಲ ನೀ ಮುನ್ನೂರ್ ಮಾತಾಡಿದ ಕಪ್ ಗುರಿ ಹಚ್ಚು ಬೆಂಕಿ ಹಚ್ಚು ನಿಂದ ಪುಡಾರಿ ಕಸ ನಿಂದ ಯಾವ ಕಡಿಬೇಕು ನೀ ಅದನ್ನ ಸುಡು ಪೂಜೆ ಮಾಡ್ಕೋ ಐತಿ ಮತ್ ಸೆಟ್ ಬರ್ದಲ್ಲ ಅದನ್ನ ವರ್ಷಾನ ಗಂಟ್ಲೆ ಬೆಳಿಸೆ ಎಲ್ಲ ನಾ ಹಿಂಗಿಲ್ಲ ನೀ ಮನುಷ್ಯಾರ ಇದೇನ ಕಬ್ಬಿ ಗುರಿ ಹಚ್ಚಲನ್ನ ಕೇಳಿದ ಕಬ್ಬಿ ಗುರಿ ಹಚ್ಕೋ ಅತ್ತಂದ ಇಟ್ಟ ಹಚ್ಚಲನ್ನ ಕೇಳ್ರ ನಾ ಬ್ಯಾಡ ಯಾಕಂದ್ಲಿ ಅದ್ ನಾನ್ ಕಬ್ಬೇನಾ ನಾನ್ ಹೊಲ್ದಾಗಿನ ಕಬ್ಬೇನಾ ಅದ ಸಾಹುಕಾರಗಳು ಮಾತಾಡ್ತಾರ ಸಾಹುಕಾರಗಳಿಗೆ ಮಾತಾಡ್ತಾರ ಸಾಹುಕಾರಗಳು ಮಾತಾಡೋ ಪದ್ಧತಿ ಮಾತಾಡ್ಬೇಕಲ್ಲ ಇವರು ನೀನ್ ನೀ ನೀನ್ ಇಲ್ಲ ಟ್ರಾಕ್ಟರ್ ಮಾಲಕ ನೀನು ಮಾತಾಡ್ಕೊಬೇಡ ನನ್ ಬರಬರಿಯಲ್ಲಿ ಇಲ್ಲೋಳ್ಳಿ ಎಲ್ಲಾರು ಗ್ಯಾಂಗ್ ಬಂದಾದ್ರು ನೀನ್ ಗ್ಯಾಂಗ್ ಚಾಲು ಇಟ್ಟದ ದಿನ ಹತ್ತು ಲೀಟರ್ ಪೆಟ್ರೋಲ್ ತಗೊಂಡ್ ಗನ್ನ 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 ತಿರುಗಿ ಎಲ್ಲ ಮಾಲಕರಿಗೆ ಬೇಟ ಕೈಕಾಲು ಬಿದ್ದ ಉದ್ದನ ಪಡ್ಕೊಂಡು ಇಂತ ನಿತ್ತಿದ್ದು ನಿಂತಿದ್ದು ತಂತಂದ್ಕೊಡತಾನೆ ಚಾಂದ ಕೊಡಾತಿ ಮತ್ತೆ ಪಾಪಿ ಬಿಸಿಲಾಗ ಸಾವಿರ ತಾವ ಈ ರೀತಿಯ ಏನ್ ಮಾಡಿದ್ದೀನಿ ಏನು ಬಿಸಿಲಾಗ ಸಾವಿರ ತಾವ ಸಾವಿರ ಮತ್ತೆ ನಾ ಪಡ ಹುಡುಕಾಡಕ್ ಬ್ಯಾಕ್ ಮಾಡೋ ನೀನ ಹಿಂತಿ ಬಡ್ಡಿ ಆಗಿರ್ತಿ ಅಲ್ಲಪ್ಪ ಪಡ ಹುಡುಕಾಡಿದ್ವಿ ಏನ್ ಮನೆಯ ಮಲ್ಕೊಂಡಿದ್ವ ಯಾರು ಹೇಳ್ರಿ ಮನೆಯ ಮಲ್ಕೊಂಡಿದ್ದಲ್ ರೀ ನಾವ್ ಆದಾಗ ಮನೆಯಾಗ ಇತ್ತಪ್ಪ ಮನಿಗೆ ಹೋಗ್ತೀನಿ ಮತ್ತೆ ಪಡ ಅಂತ ಹೇಳತಿ ಮನೆಯ ಮಲ್ಕೊತಿ ಇಲ್ಲಿ ಸಾಯ ಪಾಪಿ ಪಾಪಿ ಒಟ್ಟ ಹುಡುಗೋ ಇದ್ನಿ ಮನೆಯಾಗ ಮಕ್ಕೊಂಡಿರ್ಕಿಲ್ಲ ಪಡಕ್ ಹೋಗಿ ಬಾನೆ ಅಲ್ಲಿ ದೇಸಾರದ ಏನ್ ಪಡಕ್ ಹೋಗಿ ಬರ್ತಿ ಬಿಡು ಅಲ್ಲಿ ಒಂಬತ್ತು ಎಕರೆ ಹಿಡ್ತೇನೆ ಬೇಕು ಬೇಡವೋ

ಬಿಡಿ ಕಡಿತು ಅಂದ್ರೆ ಮಾತ ಮುಟ್ತಿಲ್ಲ ಕಡಿತು ಅಂದ್ರ ಮಾತ ಮುಗಿಸ್ಕೋಲ್ಲ ಎಂತ ಕಡಿತಿ ಹೇಳಣ ಒಂದ್ ಎಂಟು ದೂಸ್ ಬಿಟ್ಟು ಕಿಡಿಯಾಕ್ ಬರ್ತೀವಿ ಚಲೋ ಪಡ್ಕೊಳ ಆಗೋಣ ಎಂಟು ದೂಸ್ಗೆ ಆಗೋದಿಲ್ಲ ಇನ್ನ ಹದಿನಾಲ್ಕ ಹದಿನೈದು ದಿವಸ ಕಾವ ನೋಡಿ ಸಂಧಿ ಸತ್ರ ಕಡಿದ್ ಬಿಡಿ ಕಿಡಿಯ ಏನಾರು ಮಾತಾಡೋಣ ಒಂದ್ ಜೋಡ ಏನಿಲ್ಲ ನೋಡ್ರಿ ಒಟ್ಟ ಐದು ಸಾವಿರ ರೂಪಾಯಿ ಕೊಟ್ಟರೆ ಕಡಿತು ಇಲ್ಲ ಕಡೆಯಂಗಿ ಅದನ ಒಡದ್ ಮಾತಾಡ್ರಿ ನಾನು ನಿಮ್ಮ ಮೇಲೆ ಹಾಕ್ತಾನೆ ನೀವು ನನ್ನ ಮೇಲೆ ಹಾಕೋದು ಒಡದ ಮಾತಾಡಿ ನಿಮ್ಗೆ ಒಡದ ಮಾತಾಡಿನಿ ಎಂಟನೇ ಕೊಡದ್ ನೋಡಪ್ಪ ನೋಡಿ ಏನ್ ಮಾಡ್ತಾನು ಹಿಂಗ ಮಾಡ್ತಾನೋ ಎಂಟನೇ ಕೊಡಂಗಿಲ್ಲ ನಾಕನೇ ಕೊಡಂಗಿಲ್ಲ ಎಂಟನೇ ಬಂದು ಅಮ್ಮ ತಾಯಿ ಏನ್ ಬಂದಿಲ್ಲ ನಾವಲ್ಲಿ ನೀವು ಹಂಗನಾಕ್ ಹೋಗ್ಬಾಡ್ರಿ ಯಾಕಂದ್ರೆ ಈಗ ಕೇಳಿ ಎಲ್ಲ ಚಲೋ ಚಲೋ ಪಡಬೋದಾವ್ ಈಗ ನೀವು ಹಂಗನಾಕ್ ಹೋಗಬೇಡ್ರಿ ಅದ ಸುಮಾರ್ ಪಡ ಐತಿ ನೋಡಿ ಒಂದ್ ನಾಲ್ಕು ರೂಪಾಯಿ ಕೊಡಕ್ರಿ ಅವ್ರಿಗೆ ಇವು ಶರಿದಾವ್ ಜೊಟ್ಟು ವ್ಯವಸ್ಥೆ ನಿಮ್ಗೆ ಐದ್ ಸಾವಿರ ಕೊಡ್ತೀನಿ ನೀನು ಇಟ್ಟು ಸಣ್ಣಾಗಿ ಮಾತಾಡೋಕೆ ಹೋಗ್ಬೇಡ ನೀನು ಇಟ್ ಸಣ್ಣಾಗಿ ಮಾತಾಡಕ್ಕೆ ಹೋಗಬೇಡ ಅಲ್ಲಿ ಒಂಬತ್ತು ಎಕರೆ ಏನು ಪಡಾವು ಹಿಡಿದ ಮನಲೆ ಅದನ್ನ ಬ್ಯಾರೆ ಎಕ್ರೆದವ್ರು ಕೊಟ್ಬಿಡ ಮತ್ತೆ ನನ್ನ ತಲೆ ಕೆಟ್ಟಂದ್ರೆ ಮೊದಲ ಹೇಳ್ತಾನ ನಿನಗೆ ಮೊದಲಾದ್ರು ಹೇಳಿದ್ವು ನಾವು ಅದನ್ನ ಮೂರು ಎಕರೆ ಕಡಿತು ಆ ಎಕರೆ ಕೆಡಂಗಿಲ್ಲ ನಿನ್ಗೆ ಹೇಳಿತು ನೀ ಏನು ಹೇಳ್ತೆ ನನಗೆ ನೀ ಏನು ಹೇಳಿದೆ ಹಿಕ್ಯ ಭಾಳ ದಪ್ಪ ನೀ ಹತ್ತಂಗೆ ಮಾಡೋಣ ಅತ್ತಂಗೆ ಮಾಡ್ತಾನೆ ಒಟ್ಟು ಏ ಏನದ ಏನಿಲ್ಲ ಗಪ್ಪೇ ನಾನು ತಿಳಿಸಿ ಹೇಳತ್ತನ ಒಂದಿಷ್ಟ ನೀವು ಹಂಗೆ ಅನ್ನೋಕೆ ಒನ್ 4 ರೂಪಾಯಿಗೆ ಏನಾರೆ ಮುಗಿಸಿ ಹುಡುಗರು ಚಟ ಅದ ಬೇರ್ ತಿರ್ತಾವ ಕಟ್ಟ ನಾ ಈ ಮತ್ತೆ ಯಾರು ಕಪ್ ಓಯಿದಲ್ಲ ಬಾಳ ಹೊಲಸಿರ್ದೈತೆ ಕಬ್ರೆ ಸಕಾರ ಅದು ನೀರ್ ಸೇರೆ ಕಸಿಲ್ಲ ಅದು ಹೊಲಸಾಗ್ಲೇ ನೀರ್ ಹಚ್ಚಿದ್ರಲ್ಲ ಯಮಲ ಆ ನಮನಿ ಆಗೈತಿ ಅದು ಕಬ್ಬ ಓಯಿ ಅಂದ್ರೆ ಏನು ಹೋಯ ಪಾಪಿಡಿ ಅಂದ್ರೆ ಬಿಸಲಾಗಿ ನಮನಿ ಓನ ಮುಕಲ ದವರ ನೀರು ಸುರ ಐತ್ರ ಅವರದು ಗುಡಾರಿ ಯಾವುದಾದ್ರ ಬಡ್ಡ ಯಾವ್ದಾ ಪುಡಾರಿ ಯುಟು ಜೀ ಜೀತನ ಹೆಂಗ್ ನೋಡಿ ಜೀತನ ಅಟು್ದೇನ್ ಪುಡಾರಿ ಇರ್ತೈತೆ ಅದಕ್ಕಿಂತ ಉದ್ದೈತೆ ನೀನ್ ಕಬಿನ್ಯಾಕ್ ಪುಡಾರಿ ಏ ಗಪ್ರಾ ನೀನು ಹಂಗ ಮಾತಾಡ್ಬೇಡ ಏನ್ ಮಾತಾಡ್ಬೇಡ ನೋಡಿ ಮುಗಿಸಿ ಕಡಿಯಾಕ್ ಬರೋದ್ ಏನ್ ಮುಗಿಸಿ ಕಡಿಯಾಕ ಗ್ಯಾಂಗ್ ಮನ್ ಅಂದ್ರೆ ಏನೇನು ಕಿಮ್ಮತ್ತಿಲ್ಲನ ಸಾಕರ್ ಕಡ್ ರೈತ ಕಿಮ್ಮತ್ತಿಲ್ಲ ನಮಗೂ ಗ್ಯಾಂಗ್ ಕಿಮ್ಮತ್ತಿಲ್ಲ ನಾವು ರೈತರ ನೀ ರೈತ ಆಗಿರ ಹೆಂಗ್ ಮಾಡ್ತಿರ್ಕಲ್ನಿ ನಾ ರೈತಲ್ಲ ಏ ನೀ ರೈತ ಆಗಿರ ಹೆಂಗ ಮಾಡ್ತಿದ್ದ ನಮ್ಮ ಅಜ್ಜ ರೈತ ಅವ್ ಇರ್ಬೇಕು ಬರಾನೆ ಮುತ್ತಜ್ಜ ರೈತ ಹಾ ಅವ್ ಇದ್ದೆ ಅಂಬಲ್ಲ ನಮ್ಮ ಅಜ್ಜ ರೈತ

ಏ ಮತ್ತಮ್ಮ ನೀ ಬಾಳ ಇದನ್ ಮಾಡಕ್ ಹೋಗ್ಬೇಡ ಅವ್ ಸಾಕಾರ ಅದ್ ಮಟ್ಟೆ ಇನ್ ನಾಕ್ ದಿನ ಪಡಕ ನಾಲ್ಕ ದಿನ ಕಡಿನೂ ಐದ್ ಸಾವಿರ ಕೊಟ್ರಿ ಬೇಡ ಮೀನ್ ಕೈಲಿಂದ ಕೊಡ್ಬೇಕಾಕತ ಮಾಲಕ್ ಮೊದಲ ಹೇಳ್ತಾನ ಮತ್ತ್

ಈಗ ನೀವು ನಾಲ್ಕು ಸಾವಿರ ಕೊಡೋ ಐದು ಸಾವಿರ ಕೊಡೋ ನಿತ್ಯ ಅಂದ್ರೆ ಮುಂದಿನ ವರ್ಷ ಪಡಾ ಕೊಡ್ಲಿಲ್ಲ ಅಂದ್ರೆ ಏನು ಏನ್ ನಿತ್ತ ಪಡಾನ ಈ ನಮ್ನಿ ಮಾಡತಾರ ಇವ್ರ ನಮ್ ಗ್ಯಾಂಗಿನವ್ರ ಈ ವರ್ಷ ಐತೆ ಮತ್ತೆ ಅಂಗಟ್ ಇಂಗಟ್ ಮಾಡಿ ಮುದ್ದಿ ಮಾಡ್ಕೊಂಡು ಈ ಸದ್ದ ಪೂರಾ ಬಿದೈತೆ ಅದ್ರ ಬಾಟಿ ಸಿಕ್ಕ್ರೆ ತುದಿ ಸಿಗಂಗಿಲ್ಲ ತುದಿ ಸಿಕ್ಕ್ರೆ ಬಾಟಿ ಸಿಗಂಗಿಲ್ಲ ಆ ನಮ್ನಿ ಐತಿ ಮತ್ತೆ ತಳದ ತಳದಾಗ ಎಲ್ಲ ಚೊಕ್ಕ ಕಲ್ಲ ಐತಿ ಅಂತ ಕಬ್ಬು ಕಡಿಬೇಕಾರ ರೈತ ಮನುಷ್ಯಾನಂದಿಂದ ನಾವು ಹೊಟ್ಟಿ ತುಂಬಿಸ್ಕೊತಿರ್ತು ಎರಲ್ಲ ಹೋಗೋರೆ ಉದಾಹರಣ ಮನಸ್ಸಿನ ಒಂದು ನಾಲ್ಕೈದು ಸಾವಿರ ಕೊಡ್ತಾನ ಅನ್ನಂಗಿಲ್ಲ ಕರೆ ಏನು ಮಾಡ್ದ ಅವ್ನಿಗೆ ಅವಂಗೂ ಹೇಳ್ದಂಗ ನಿನಗೂ ಹೇಳ್ದ ನಾವ್ರೆ ಅವ್ನು ಮೂರು ಎಕರೆ ಚಲೋ ಪಡ ಕಡ್ದು ಈಗ ನಾವ್ ಬಿಡಾಕ ಬರುವಂಗಿಲ್ಲಾ ಬೇರೆದವ ಯಾವ ಪಡಾ ಕಡಿತೀವಲ್ಲ ಇಲ್ಲಿ ಬಂದ ನಾವ ಕಡಿಬೇಕದನ ನೀ ಅರಾ ರಾಕ್ ಅಂತೀವಿ ಹಿಂಗ ನೋಡು ಐದ್ ಸಾವ್ರ ರೂಪಾಯಿ ಬೇಕು ನೋಡ್ಗ ಎನ್ ರೀ ಸಾವಿರ ರೂಪಾಯಿ ಕೊಟ್ಟರೆ ಸರ ಅನ್ನಕ್ ಹೋಗ್ಬೇಡ ದೊಡ್ಡ ಮನಸ್ ಮಾಡಿ ಇದೊಂದ್ ಪಡಾ ಓದ್ಬಿಟ್ನ ಪಾಪ ಏನ ರೈತನ ನುಕ್ಸಾನ್ ಮಾಡುದ ಬ್ಯಾಡ ರೈತನ ನುಕ್ಸಾನ ನಾ ಎಲ್ ಮಾಡತ್ತೇನ ನಾನು ರೈತ ಅದನ ನಮ್ಮ ಅಜ್ಜ ರೈತ ನೀ ಹೊಳೆ ಅದನ್ನ ಹೇಳ್ಬೇಡಪ್ಪ ನೆನ ಬಿಡಿ ಏನಿ ಶಾಣಿತನ ರೈತನ ಒಂದ ಇಟ್ಟಾರೆ ಏ ಫುಲ್ ಶಾಣಿ ತನ ಇದ ತಗದ ಅಲ್ಲ

ಅಪ್ಪ یہ ನಿಮ್ಮ ಕಾಲಿಗೆ நானะ ಸವಿದಾತಳಪ್ಪ ಗ್ಯಾಂಗ್ ಎದಕರಿ ಮಾಡಿದೋ ಯામಲನ್ไซತೋ ಏನ ರೈಟ್ ಹೇಳಿದಂ ಕೇಳಬೇಕು ಏನ ಗ್ಯಾಂಗ್ ನವರು ಹೇಳಿದಂ ಕೇಳಬೇಕು ನನಗೆ ತಿಳುವತೋ ಯದಕ್ಕೆ ಮಾಡಿದೇ ಹೋಗೋ ಮಾರಾಯಣ ಗ್ಯಾಂಗ್ ಹೋಗ ಗ್ಯಾಂಗ್ ನವರು ಮಾತು ಕೇಳಲಕಂದ್ರೆ ಅಜ್ಞಾಕ್ಕೆ ಇಟ್ಕೊಂಡಿ ಟ್ರಾಕ್ಟರ್ ಮಾಯರ್ ಬಿಡೋ ಹೋಗ ಹೋಗ ಮಾರೋ ಹೋಗ 15 ಲಕ್ಷ ರೂಪಾಯಿ ಕೊಡ್ತಾನ ನಾವು ಹೆಂಗ ಟ್ರಾಕ್ಟರ್ ಮಾಯಿರಂದ್ರೆ ಮತ್ತ ಒಬ್ಬ ಗ್ಯಾಂಗ್ ಮನ್ ಮಾತು ಕೇಳಿದ್ರೆ ಎದಕ್ಕೆ ಮಾಲಕ ಐಕಿದಿನಿ ಮಾಲಕ ಅಂದ್ರೆ ನಮ್ಮ ಮಾತು ಮತ್ತೆ ಇನ್ನೇನ್ ಮಾಡೋ ಪಡ ಓರೆ ಪಡಾನ ಪದಾನ ಹಿಡಿತನ ಪದಾ ಅವರ ಕಡೆಯವರ ಮತ್ತೆ ನಾವರ್ ಬಿಟ್ ಹೋಗದ್ರೆ ನಾಕ್ ಹಿಡಿಲಿ ಪದಾ

ಆ ಮೂರು ಎಕರೆ ಕಡಿದರೆ ನಿನಗೆ ಏನೋ ಆಯ್ತರ್ತಿಲ್ಲ ಯಾದೆ ನಿನ್ನನ್ನು ಉಸಾಬರಿ ಮಾಡ್ತಿರ್ಕಿಲ್ಲ ನಿನ್ ಮೋತಿ ನೋಡ್ತಿರ್ಕಿಲ್ಲ ಮೂರು ಎಕರೆ ಕಡಿಬೇಕಾ ನಾ ಒಬ್ಬ ಕಾರಣ ಇವ್ ಇವು ಕಾರಣ ಅವನು ಕೇಳಕೋ ಅದಕ್ಕ ಬಂದ ನೀಗ ಅವನು ತಕ್ಕ ಅವನು ತಕ್ಕ ಅವನು ತಕ್ಕ ಬಿಗರ್ಸು ಬಾ ನನಗೆ ಏನು ಕರೀತಿ ಮತ್ತೆ ನನಗೆ ಫೋನ್ ಆಯ್ತಾ ನಾನು ಮನೆ ನನ್ನ ಮನೆ ಮುಂದೆ ಯಾಕ ಹೋಗ್ತಿದ್ದಿಪ್ಪ ನೀನಾ ದೊಡ್ಡೇನ ಏನ್ ದೊಡ್ಡೇನ ಏನ್ ದೊಡ್ಡೇನ ಈಗ ನೀ ಇನ್ನು ಎಷ್ಟು ಟ್ರಿಪ್ ಐತಿ ಇನ್ನು ಐದು ಟ್ರಿಪ್ ಐತಿ ನಮ್ಮ ಇಲ್ಲಿ ಟ್ರಿಪ್ ಅಣ್ಣ 5 ಟ್ರಿಪ್ ಆಯ್ತೆ ಹ್ ಇದು ಆದ ಮೇಲೆ ತ ಇದಾದ್ರೆ 9 ಎಕರೆ

ಫುಲ್ಲಾನೆಲ್ಲ ಆಯ್ತು ಅದಕ್ಕೆ ಯಾಕೆ ನೀರು ಬಂದದ ನೀವು ಹೇರ್ಕೊಂಡ್ ಹೋಗಿರಲ್ಲ ಹೋಗಿಸಿ ಬಿಡ್ತೀನಿ ನೀರ ಅದ್ಯಾಗ ಗಾತಾತು ಗಾತಾತು ಆ ಜಾಗ ಬಿಟ್ರೆ ಆ ಹಾದಿ ಬಿಟ್ರೆ ಬ್ಯಾರಿ ಹಾದಿ ಅಲ್ಲಿ ನಮ್ಗೆ ಇದು ನಿಂದ ಇದೆಲ್ಲ ನಿಂದ ಸೋಗ ನಿಂದ ರಾಡಿದ ನೀ ಹಿಂಗ್ ಕುಣದಾಡಿದಕ್ಕ ಹಂಗ ಮಾಡಿದವ್ ಹಂಗಲ್ಲ ನೀರು ಬಿಟ್ಕೊಂಡ್ ಕೂತ್ರ ಇನ್ನ ಐದು ಟ್ರಿಪ್ ಕಾಬಕೈತಿ ಇದ್ರ ಗತಿ ಹಂಗ ಮಾಲಕ್ ಚಪ್ಪಲ್ ತಗೊಂಡ್ ನಮ್ನು ಬಿಡ್ತಾನ ಮೇ ನೀನ ಬಡಸ್ಕೊಯ್ಕೆ ಮೊದಲ ಓಡಾಡಿ ಬಂದು ಹಿಡ್ಕೊಂಡು ಕೂತಿಯಿಂದ ಸಾಕ್ರ

ನಾಳೆ ಮುಂಜಾನೆ ಐದ್ ಮಂದಿ ಕಳಿಸ್ರ ಐದು ಮಂದಿ ಮುಂಜಾನೆ ಐದ್ ಮಂದಿ ಕಳಿಸ್ಬೇಡ್ರಿ ಮೂರ ಮಂದಿ ನಡೀತಿದ್ರಿ ನೀವು ಐದ್ ರೂಪಾಯಿ ಕೊಡಬ್ರಿ ನಾವು ಐದು ರೂಪಾಯಿ ಕೊಡಬೇಡ್ರಿ ಕೊಡಬೇಡ್ರಿ ಏನಿಲ್ಲ ನೀರ ಹಂಗ ಮಾಡಬೇಡ್ರಿ ಸೌಕಾರ ಮಾಡ್ಬೇಡ್ರಿ ಸೌಕಾರ ಮುಂಜಾನೆ ಬಂದ ಬಿಡ್ತಾರ ನಾಳೆ ಬಂದ್ ಏನಾರ ಸೌಕಾರ ಮಾಡಬೇಡ <laughs> ಮಧ್ಯಾಹ್ನ <laughs> <laughs> ಅಲ್ಲಿ ಹುಚ್ಚ್ರ ನೀನು ಅದನ್ನ ವಿಚಾರ ಮಾಡೋಂಗಿಲ್ಲ ಮೊದಲ ಹಂಗಲ್ಲ ಅವ್ನು ಹಾದಿ ಅವ್ನು ಹಾಯ್ದಾಗ ಹೋಗ್ಕೊತ ಅದು ಗೊತ್ತಿಲ್ಲ ನನಗೆ ಏನು ಹುಚ್ಚಾಯ್ ನೀರ ಎಲ್ಲ ತಿಳ್ಕೊಬೇಕಲ್ಲ ಅವ್ನಿಗೆ ಏ ರಾಮಿ ಹದಿನೆಂಟು ಮುಗಿಸ್ಕೊಂಡ್ ಬಿಡ್ರಿ ಎಲ್ಲಾರು ಕೂಡ ಬರ್ನಾ ನಾಳೆ ಕೆಂಸಪ್ ಸಾಕೊಂಡು ನೆಸಿಗೆ ಓದ್ ಪಡ ಕೈ್ರಿ ಅಂತ ಬಾಗ್ತು ಮಾಡಿ ಕಳ್ಸದ ನಂಟು ಹಾ ಹಾ